ಹಾಯ್ ಫ್ರೆಂಡ್ಸ್, ರಾಜ್ಯದ ಎರಡನೇ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣವನ್ನು ತುಮಕೂರು ಆಸ್ಪಾಸ್ನಲ್ಲೇ ಮಾಡಬೇಕಾ ಅಥವಾ ಬಿಡದಿ ಆಸ್ಪಾಸ್ನಲ್ಲೇ ಮಾಡಬೇಕಾ ಅನ್ನೋದು ಅನ್ನೋದು ಇವತ್ತಿನ ವಿಚಾರ. ಭಾನುವಾರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದಂಥ ಜಿ ಪರಮೇಶ್ವರ್ ಅವರು, ಅಂದರೆ ತುಮಕೂರು ಜಿಲ್ಲಾ ಉಸ್ತುವಾರಿ ಸಚಿವ ಸಚಿವರಾದಂಥ ಜಿ ಪರಮೇಶ್ವರ್ ಅವರು ಏನು ಹೇಳಿಕೆ ಕೊಡ್ತಾ ಇದ್ದಾರೆ ಅಂದರೆ, ತುಮಕೂರು ಬಳಿ ಎರಡು ಕಡೆ ವಿಮಾನ ನಿಲ್ದಾಣಕ್ಕೆ ಅಗತ್ಯವಾದ ಭೂಮಿಯನ್ನು ಗುರುತಿಸಲಾಗಿದೆ ಹಾಗೂ ನಗರ ತುಮಕೂರು ಬಂದು ಒಂದು ಒಳ್ಳೆಯ ರೀತಿಯ ವಿಶಾಲವಾದ ಪ್ರದೇಶವನ್ನು ಹೊಂದಿದೆ. ಸೊ ಯಾವುದೇ ವಿಮಾನ ನಿಲ್ದಾಣಕ್ಕೆ ಯಾವುದೇ ರೀತಿಯ ಜಾಗಕ್ಕೆ ತೊಂದರೆ ಇಲ್ಲ. ಸೊ ಬೆಳಗಾವಿ ಮತ್ತು ಕೆಲವು ಜಿಲ್ಲೆಗಳನ್ನ ಬಿಟ್ಟರೆ, ಅಂದರೆ ಮೂರನೇ ನಾಲ್ಕನೇ ಸ್ಥಾನಕ್ಕೆ ತುಮಕೂರು ವಿಶಾಲವಾದ ಪ್ರ ಒಂದು ಏನು ಹೇಳ್ತೀರಾ ವಿಮಾನ ನಿಲ್ದಾಣಕ್ಕೆ ಅಗತ್ಯವಾದ ಭೂಮಿಯನ್ನು ಹೊಂದಿದೆ. ಸೊ ವಿಮಾನ ನಿಲ್ದಾಣವನ್ನು ತುಮಕೂರಿನಲ್ಲೇ ನಾವು ಪ್ರಸ್ತಾವನೆಯನ್ನು ಕೊಟ್ಟಿರ್ತೀವಿ ಅಂತ ಅವರು ಹೇಳಿದ್ದಾರೆ. ಅಂದರೆ ಇತ್ತ ಇತ್ ಒಂದು ಕಡೆ ಡಿ ಕೆ ಶಿವಕುಮಾರ್ ಅವರು ಬೆ ರಾಮನಗರವನ್ನು ಬೆಂಗಳೂರು ದಕ್ಷಿಣಕ್ಕೆ ಸೇರಿಸ್ತೀವಿ, ಈಗ ಸುಮಾರು ಕಡೆ ಈ ಒಂದು ಈ ಒಂದು ಏನು ಹೇಳಿದ್ದಾರೆ, ರಾಮನಗರ ಜಿಲ್ಲೆಯನ್ನು ನಾವು ಅಭಿವೃದ್ಧಿ ಕಡೆ ತೊಗೊಂಡು ಹೋಗ್ತೀವಿ. ಸೊ ವಿಮಾನ ಎರಡನೇ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣವನ್ನು ಬಿಡದಿ ಸೈಡ್ಗೆ, ಅಂದರೆ ಈ ಕಡೆ ನಾವು ಒಂದು ವಿಡಿಯೋದಲ್ಲಿ ಹೇಳಿದ್ದೀನಿ, ಈ ಕಡೆ ಕಗ್ಗಲಿಪುರ ಸೈಡಲ್ಲಿ ನಾವು ಮಾಡ್ತೀವಿ ಅಂತ ಅವರು ಕೂಡ ಪಣ ತೊಟ್ಟು ನಿಂತಿದ್ದಾರೆ. ಸೊ ಈ ಒಂದು ಏನು ಹೇಳ್ತೀರಾ, ಪರ ವಿರೋಧದ ನಡುವೆ ತುಮಕೂರಿಗಾಗುತ್ತಾ ಅಥವಾ ಬಿಡದಿಗಾಗುತ್ತಾ ಈ ಒಂದು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣವನ್ನು ನಾವು ಕಾದು ನೋಡಬೇಕಾಗಿದೆ. ಸೊ ಏನಂದರೆ, ಯಾವುದೇ ಕಡೆ ಆಗಲಿ ಅದು ನಮ್ಮ ರಾಜ್ಯದಲ್ಲೇ ಆಗಿರುತ್ತೆ. ಆದರೆ ಅಭಿವೃದ್ಧಿಯ ವಿಷಯಕ್ಕೆ ಬಂದರೆ ಈ ಒಂದು ವಿಮಾನ ನಿಲ್ದಾಣಗಳು ಆದರೆ ಸೊ ಆ ಪ್ರದೇಶ ಖಂಡಿತವಾಗಿ ಅಭಿವೃದ್ಧಿ ಅಂತೂ ಆಗುತ್ತೆ. ಹೇಗೆ ಅಂದರೆ ರಿಯಲ್ ಎಸ್ಟೇಟ್ ಆಗಿರ್ಬೋದು, ಉದ್ಯೋಗಗಳಾಗಿರ್ಬೋದು, ಅಥವಾ ಯಾವುದೇ ರೀತಿಯ ಸೌಕರ್ಯಗಳಿಗೆ ಅದು ಖಂಡಿತ ಆ ವಿಮಾನ ನಿಲ್ದಾಣ ಭೂಸ್ವಿಧ ಭೂ ಸ್ವಾಧೀನ ಆದರೆ ಅಲ್ಲಿನ ಜನಗಳಿಗೆ ಹತ್ತು ಪಸ್ಟ್ ಹತ್ತು ಪಟ್ಟು ದುಡ್ಡು ಅಂತೂ ಕೊಡಲೇಬೇಕಾಗುತ್ತೆ ಸರ್ಕಾರ. ಉದಾಹರಣೆಗೆ ಎಕರೆಗೆ ಒಂದು ಕೋಟಿ ಅಂದರೆ ಸರ್ಕಾರದಿಂದ ಅದು ಹತ್ತು ಕೋಟಿವರೆಗೂ ಕೊಡಬೇಕಾಗ್ಬೋದು ಅಂತ ಪರಿಸ್ಥಿತಿಗಳು ನಿರ್ಮಾಣ ಆಗ್ಬೋದು. ಯಾಕೆ ಅಂದರೆ ನಾನು ಆ ಒಂದು ವಿಡಿಯೋದಲ್ಲಿ ಪ್ರೀವಿಯಸ್ ವಿಡಿಯೋದಲ್ಲಿ ಹೇಳಿದ್ದೀನಿ, ಆ ಜಾಗ ಹೇಗಿರಬೇಕು ಅಂತಂದರೆ ವಿಮಾನ ಹಾರಾಟ ಆಗಿರ್ಬೋದು ಅಥವಾ ಆ ಪ್ರದೇಶ ಅಲ್ಲಿನ ಒಂದು ನಿಲ್ದಾಣ ಒಂದು ಫುಲ್ ಟೇಕ್ ಆಫ್ ಆಗೋದಕ್ಕೆ ಸುಮಾರು ಪ್ರದೇಶ ಸಮತಟ್ಟಾಗಿರೋದು ಬೇಕಾಗಿರೋ ಸಮತಟ್ಟಾಗಿ ಬೇಕಾಗಿರೋದ್ರಿಂದ ಸೊ ಈ ಒಂದು ವಿಚಾರಕ್ಕೆ ಬಂದರೆ ಯಾವುದೇ ರೀತಿಯ ನದಿ ಸರೋವರಗಳು ಆ ಪ್ರದೇಶದಲ್ಲಿ ಇರಬಾರ್ದು ಅಥವಾ ಬೆಟ್ಟ ಗುಡ್ಡ ಇರಬಾರ್ದು. ಆದ್ದರಿಂದ ಅಂತಹ ಪ್ರದೇಶವನ್ನು ಮಾತ್ರ ಕೇಂದ್ರ ಸರ್ಕಾರದಿಂದನೇ ಅನುಸೂಚಿ ಕೇಂದ್ರ ಸರ್ಕಾರಕ್ಕೆ ನಾವು ಅವರು ಆ ವಿಮಾನ ನಿಲ್ದಾಣ ಪ್ರಾಧಿಕಾರ ಬಂದು ಕೇಂದ್ರ ಸರ್ಕಾರದ್ದಾಗಿರುತ್ತೆ. ಅದಕ್ಕೆ ಅಗತ್ಯವಾದ ಭೂಮಿಯನ್ನು ಈ ಒಂದು ರಾಜ್ಯ ಸರ್ಕಾರ ಒದಗಿಸಿಕೊಡ್ಬೇಕಾಗುತ್ತೆ. ಅದು ಆಮೇಲೆ ಅದನ್ನು ಅಭಿವೃದ್ಧಿ ಮಾಡೋದು ಕೇಂದ್ರ ಸರ್ಕಾರಕ್ಕೂ ಕೂಡ ಅದರ ಪಾತ್ರ ಇರುತ್ತೆ. ಯಾಕೆ ಅಂದರೆ ಈ ಒಂದು ಕೇಂದ್ರ ನಾಗರಿಕ ವಿಮಾನ ಸಚಿವಾಲಯ ಕೂಡ ಇದರಲ್ಲಿ ಪಾರ್ಟಿಸಿಪೇಟ್ ಇದೆ. ಸೊ ಈಗ ವಿಷಯಕ್ಕೆ ಬಂದರೆ, ರಾಜ್ಯದ ವಿಷಯಕ್ಕೆ ಬಂದರೆ ಬಿಡದಿನ ಅಥವಾ ತುಮಕೂರ ಅನ್ನೋದು ಮುಂದಿನ ಪ್ರಶ್ನೆ ಆಗಿದೆ. ಇದಕ್ಕೆ ಸರ್ಕಾರವೇ ಅಧಿಕೃತವಾಗಿ ಅಧಿಸೂಚನೆ ಅಂತ ಅಥವಾ ಗೆಜೆಟೆಡ್ ಪತ್ರಗಳನ್ನು ಅಥವಾ ರಾಜ್ಯ ಸರ್ಕಾರದ ಒಂದು ಮಾಧ್ಯಮಗಳ ಮೂಲಕ ಬಿಡುಗಡೆ ಮಾಡೋದಕ್ಕೆ ಬಿಡುಗಡೆ ಮಾಡಬೇಕು. ಸೊ ಅದಕ್ಕೋಸ್ಕರ ಎಲ್ಲರ ಚಿತ್ತ ಈಗ ತುಮಕೂರು ಕಡೆನಾ ಅಥವಾ ಬಿಡದಿ ಕಡೆನಾ ಅನ್ನೋದು ಮುಂದಿನ ಪ್ರಶ್ನೆ. ಸೊ ಸ್ನೇಹಿತರೆ, ಸುಮಾರು ಪತ್ರಿಕೆಗಳಲ್ಲಿ ಪ್ರಸ್ತಾವನೆ ಬಗ್ಗೆ ನಾವು ಚರ್ಚೆ ಮಾಡ್ತಾ ಹೋಗಿದ್ದಾರೆ. ಮೊನ್ನೆ ಒಂದು ಜನವರಿ ಇಪ್ಪತ್ತೇಳನೇ ತಾರೀಕು ವಿಷಯ ಬಂದು ಪ್ರಜಾವಾಣಿಯಲ್ಲಿ ಏನು ಹೇಳ್ತಾ ಇದ್ದಾರೆ ಅಂದರೆ, ಜಿ ಪರಮೇಶ್ವರ್ ಅವರು ಒಂದು ತುಮಕೂರಿನ ಒಂದು ಏನು ಹೇಳ್ತಾರೆ ಹೊರವಲಯ ವಸಂತ ನರಸಾಪುರ ಬಳಿ ರಾಷ್ಟ್ರೀಯ ಹೆದ್ದಾರಿ ನಲವತ್ತೆಂಟಕ್ಕೆ ಹೊಂದ್ಕೊಂಡಂತೆ ಮೂರು ಸಾವಿರ ಎಕರೆಯನ್ನು ಗುರುತಿಸಿದ್ದಾರೆ. ತಾಲೂಕಿನ ಸಿ ಬಿ ಹತ್ರ ಐದು ಸಾವಿರ ಎಕರೆ ಭೂಮಿಯನ್ನು ನಕ್ಷೆ ಮೂಲಕ ಗುರುತಿಸಲಾಗಿದೆ. ಸೊ ಎರಡೂ ಪ್ರಸ್ತಾವನೆಗಳನ್ನು ಸರ್ಕಾರಕ್ಕೆ ಸಲ್ಲಿಸಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಜಿಲ್ಲೆಯಲ್ಲಿ ವಿಮಾನ ನಿಲ್ದಾಣ ನಿರ್ಮಾಣ ಮಾಡಲು ಮನವಿಯನ್ನು ಮಾಡ್ತಾ ಇದ್ದೀವಿ. ಆದ್ದರಿಂದ ಮುಂದೆ ಇಲ್ಲಿ ವಿಮಾನ ನಿಲ್ದಾಣಕ್ಕೆ ಅಗತ್ಯವಾದ ಭೂಮಿಯನ್ನು ಕೂಡ ಇಲ್ಲಿ ಸಿಕ್ ಸಿಗ್ತಾ ಇರೋದ್ರಿಂದ ಇಲ್ಲೇ ಬರಬೇಕು, ತುಮಕೂರಿಗೆ ಬರಬೇಕು ಅಂತ ಅವರು ಹೇಳ್ತಾ ಇದ್ದಾರೆ. ಸೊ ಒಂದು ಕಡೆ ಡಿ ಕೆ ಶಿವಕುಮಾರ್ ಅವರು ರಾಮನಗರ ಜಿಲ್ಲೆಗೆ ಬರಬೇಕು ಅಂತ, ಒಂದು ಕಡೆ ಜಿ ಪರಮೇಶ್ವರ್ ಅವರು ತುಮಕೂರಿಗೆ ಬರಬೇಕು ಅಂತ. ಸೊ ಇದು ಒಂದು ರೀತಿಯ ಯಾವುದೇ ರೀತಿಯ ಗೊಂದಲಗಳು ಕೂಡ ಈಡಾಗದೆ ಸೊ ಅಗತ್ಯವಾದ ಅಭಿವೃದ್ಧಿಯನ್ನು ಕಾಣುವಂಥ ಜಿಲ್ಲೆಗಳಿಗೆ ಕೊಡಿ. ಅಂದರೆ ಯಾವ ರೀತಿ ಅಂದರೆ ಅಲ್ಲಿ ಒಂದು ಪ್ರದೇಶಕ್ಕೆ, ಉದಾಹರಣೆಗೆ ಅವ್ರು ಹೇಳ್ತಾ ಇರೋದು, ಜಿ ಪರಮೇಶ್ವರ್ ಹೇಳ್ತಾ ಇರೋದು, ಯಾವುದೇ ಒಂದು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಸುಮಾರು ಎಪ್ಪತ್ತು ಕಿಲೋಮೀಟ್ರ್ ಇರ್ಬೋದು ಅಥವಾ ಐವತ್ತು ಕಿಲೋಮೀಟ್ರ್ ಇರ್ಬೋದು, ಅಲ್ಲಿಂದ ಪ್ರಯಾಣಿಕರಿಗೆ ಯಾವುದೇ ರೀತಿ ತೊಂದರೆ ಆಗೋ ರೀತಿ ಎನ್ ಎಚ್ ನ್ಯಾಷನಲ್ ಹೈವೇಗಳು ಕನೆಕ್ಟ್ ಆಗಿರಬೇಕು ಅನ್ನೋದು ಅವರ ಒಂದು ವೈಜ್ಞಾನಿಕ ಉತ್ತರ. ಅದು ಕೂಡ ಕರೆಕ್ಟಾಗಿದೆ. ಆದರೆ ಬಿಡದಿಗೂ ಕೂಡ ಒಂದು ರೀತಿಯ ಯಾವುದೇ ರೀತಿಯ ಎನ್ ಎಚ್ ರಸ್ತೆಗಳು ಕೂಡ ಇರೋದ್ರಿಂದ ಯಾವುದೇ ರೀತಿ ತೊಂದರೆ ಇಲ್ಲ. ವೀಕ್ಷಕರೇ, ಆಗಲೇ ಬೆಂಗಳೂರಿಂದ ಮೆಟ್ರೋ ನಿಲ್ದಾಣಗಳು ತುಂಬ ಹತ್ತಿರ ಇರೋದ್ರಿಂದ, ಅಂದರೆ ಇತ್ತೀಚೆಗೆ ಈ ಕಡೆ ಚಳ್ಳಘಟ್ಟದವರೆಗೂ ಮೆಟ್ರೋ ಒಂದು ಅಭಿವೃದ್ಧಿಯಾಗಿರೋದ್ರಿಂದ ಪ್ರಯಾಣಿಕರು ಯಾರಾದರೂ ಡೊಮ್ಯಾಸ್ಟಿಕ್ ಆಗಿರ್ಬೋದು ಅಥವಾ ಫಾರಿನ್ನಿಂದ ಬಂದಿರ್ಬೋದು, ಅವರಿಗೆ ಮೆಟ್ರೋ ಸೌಲಭ್ಯ ತುಂಬ ಹತ್ತಿರ ಇರೋದ್ರಿಂದ ಈ ಕಡೆ ಮುಂದಿನ ಒಂದು ದಿನಗಳಲ್ಲಿ ಅಥವಾ ಇನ್ನೂ ಒಂದು ಕೆಲವೇ ವರ್ಷಗಳಲ್ಲಿ ಮೆಟ್ರೋ ಕೂಡ ವಿಸ್ತರಣೆ ಆಗುವಂಥ ಚಾನ್ಸಸ್ಸು ತುಂಬ ಇದೆ. ಯಾಕೆ ಅಂದರೆ ಈ ನೋಡಿ, ಈಗ ಸುಮಾರು ನಮ್ಮ ಮೆಟ್ರೋ ಬಂದು ಚಳ್ಳಘಟ್ಟ ಆದಮೇಲೆ ಈಗ ಇಲ್ಲ ಹಾರೋಹಳ್ಳಿ ಕನಕಪುರದವರೆಗೂ ಮುಂದಿನ ಮೆಟ್ರೋ ಒಂದು ಕಾಮಗಾರಿಯನ್ನು ಕೈಗೊಳ್ತೀವಿ ಅಂತ ಕೆಲವು ಮಾಧ್ಯಮಗಳಲ್ಲಿ ನೋಡಿರ್ಬೋದು. ಸೊ ಈ ಥರ ಆದರೆ ಸೊ ಪ್ರಯಾಣಿಕರಿಗೆ ಯಾರೆಲ್ಲ ಅಲ್ಲಿಂದ ಬರ್ತಾರೆ, ಏರ್ಪೋರ್ಟಿಂದ ಪ್ರಯಾಣಿಕರಿಗೆ ಹತ್ತಿರ ಆಗ್ಬೋದು ಅಂತ ಒಂದು ರೀತಿಯ ಹೇಳಿಕೆ ಕೂಡ ಇದೆ. ಆದರೆ ಈ ಒಂದು ನಿಟ್ಟಿನಲ್ಲಿ ಪ್ರಯಾಣ ಅದು ನೀವು ಒಂದು ವೀಕ್ಷಕರಾಗಿ ಅಥವಾ ಯಾರಾದರೂ ಒಂದು ಪ್ರಯ ಒಂದು ಏನು ಹೇಳ್ತೀರಾ, ಒಂದು ಜವಾಬ್ದಾರಿಯುತ ಪ್ರಜೆಗಳಾಗಿ ಯಾವ ಜಿಲ್ಲೆಗೆ ನೀವು ವಿಮಾನ ನಿಲ್ದಾಣವನ್ನು ನೀವು ಸೂಟ್ ಅಂದರೆ ಏನು ಹೇಳ್ತೀರಾ, ಸಜೆಸ್ಟ್ ಮಾಡ್ತೀರಾ ಅನ್ನೋದನ್ನು ದಯವಿಟ್ಟು ಕಮೆಂಟ್ ಮಾಡಿ. ಸೊ ಇಲ್ಲಿ ಯಾವುದೇ ರ ಎಲ್ಲ ಎರಡು ಜಿಲ್ಲೆಗಳು ನಮ್ಮ ಕರ್ನಾಟಕದ್ದೇ. ಆದರೆ ಈ ನಾನು ಹೇಳಿದ ಪ್ರೀವಿಯಸ್ ವಿಡಿಯೋದಲ್ಲಿ ಹೇಳಿದ್ದೀನಿ. ಸೊ ಈ ಒಂದು ತಮಿಳ್ನಾಡಲ್ಲಿ ಆಗ್ತಾ ಆಗ್ತಾ ಇರ್ತಕ್ಕಂಥ ಹೊಸೂರಲ್ಲಿ ಆಗ್ತಕ್ಕಂಥ ತಮಿಳ್ನಾಡು ಸರ್ಕಾರದಿಂದ ಈ ಒಂದು ಹೊಸ ವಿಮಾನ ನಿಲ್ದಾಣಕ್ಕೆ ಪ್ರಸ್ತಾವನೆ ಆಗಿದೆ, ಅವರಲ್ಲಿ ಸ್ಯಾಂಕ್ಷನ್ ಆಗಿರೋದ್ರಿಂದ ಇದಕ್ಕೆ ನಮ್ಮ ಈ ಬೆಂಗಳೂರು ದಕ್ಷಿಣಕ್ಕೆ ಒಂದು ನಿಲ್ದಾಣದ ಅವಶ್ಯಕತೆ ತುಂಬ ಇದೆ. ಸೊ ಆಲ್ರೆಡಿ ಪ್ರೆಷರ್ ಜಾಸ್ತಿ ಆಗಿರೋದ್ರಿಂದ ಕೆಂಪೇಗೌಡ ವಿಮಾನ ನಿಲ್ದಾಣದ ಒತ್ತಡ, ಜನ ಜನ ಜಂಗುಳಿ ಜಾಸ್ತಿ ಆಗಿರೋದ್ರಿಂದ ಸೊ ಈ ಕಡೆ ಬಿಡದಿ ಸೈಡು ಅಥವಾ ತುಮಕೂರು ಸೈಡಲ್ಲಿ ಒಂದು ವಿಮಾನ ನಿಲ್ದಾಣದ ಅವಶ್ಯಕತೆ ತುಂಬ ಇದೆ. ಸೊ ನೋಡೋಣ ಫ್ರೆಂಡ್ಸ್, ಏನಾಗುತ್ತೆ, ಮುಂದಿನ ಸರ್ಕಾರದ ನಿರ್ಧಾರ ಏನು ಅನ್ನೋದು ನಮ್ಮ ನಿಮ್ಮೆಲ್ಲರ ಒಂದು ಕ್ವಶನ್. ಸೊ ಮುಂದಿನ ಅಪ್ಡೇಟ್ಗಳು ಯಾವುದೇ ಇದ್ದರೂ ನಾನು ಶೀಘ್ರದಲ್ಲೇ ಅದನ್ನು ಹುಡುಕಿ ನಿಮ್ಮ ಮುಂದೆ ತರ್ತೀನಿ. ಸೊ ನಾನು ಕೂಡ ಒಂದು ಕಾತರ ಕಾತುರವಾಗಿ ನೋಡ್ತಾ ಇದ್ದೀನಿ ಈ ಒಂದು ಸರ್ಕಾರದ ನಡೆ ಏನು ಅಂತ. So thank you friends, so thank you for watching. So ಇದೇ ರೀತಿ ಮುಂದಿನ ಅಪ್ಡೇಟ್ಗಳಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೇರೆಯವ್ರಿಗೂ ಕೂಡ ಫಾರ್ವರ್ಡ್ ಮಾಡಿ. ಇದರಿಂದ ಕೆಲವ್ರಿಗೆ ಮಾಹಿತಿ ಬೇಗ ಹೋಗುತ್ತೆ. ಈ ಮಾಹಿತಿ ತಲುಪೋದ್ರಿಂದ ಏನಂದರೆ ಅವರ ಒಂದು ಏರಿಯಾದಲ್ಲಿ ಅಭಿವೃದ್ಧಿಗಳೇನಾದರೂ ಇದ್ದರೆ, ಪೆಂಡಿಂಗ್ ಇದ್ದರೆ ಅಥವಾ ಯಾವುದಾದ್ರೂ ಒಂದು ರೀತಿಯ ಜಮೀನಿನ ವ್ಯಾಜ್ಯಗಳಿದ್ದರೆ ಬೇಗ ಬಗೆಹರಿತು ಅವ್ರಿಗೂ ಒಂದು ಶುಭ ಸುದ್ದಿ ಬರಲಿ. ಸೊ ಇದರಿಂದ ಎಲ್ಲ ರೀತಿಯ ಅಭಿವೃದ್ಧಿಗಳು ಆಗಲಿ. ಸೊ ಇದೊಂದು ನನ್ನ ಒಂದು ಅಭಿಲಾಷೆ. Thank you friends. G Parameshwar ಅವರು ಮೊನ್ನೆ ಕೂಡ ಪ್ರೆಸ್ ಮೀಟಲ್ಲಿ ಮಾತಾಡ್ತಾ ಇದ್ದಾರೆ. ಅದರಲ್ಲಿ ಅವರು ಆ ಜಿಲ್ಲೆಗೆ ತುಂಬ ದಿನಗಳಿಂದ ತುಮಕೂರನ್ನು ಕಡೆಗಣಿಸಿದ್ದಾರೆ, ತುಮಕೂರಿಗೂ ಕೂಡ ಬರಬೇಕು ಅನ್ನೋದು ಅವರ ಒಂದು ಬಯಕೆ ಆಗಿರ್ತದೆ. ಸೊ ಒಳ್ಳೆಯದೇ. ಈಗ ಬಿಡದಿ ಜನಗಳಿಗೂ ಕೂಡ ಬಿಡದಿ ಕಡೆ, ಬಿಡದಿ ಅಂದರೆ ಈ ಬಿಡದಿ ಒಬ್ರಿಗೆ ಬಿಡದಿಲಿ ಬರೋಕ್ಕಾಗದೆ ಹೋದರೂ ಈ ಬಿಡದಿಯ ಸಮೀಪ ಬರೋದು ರಾಮನಗರ ಜನತೆಯ ಒಂದು ಅಭಿಲಾಷೆ. ಅದನ್ನು ಕೂಡ ಡಿ ಕೆ ಶಿವಕುಮಾರ್ ಅವರು ವ್ಯಕ್ತಪಡಿಸ್ತಾ ಇದ್ದಾರೆ. ಸೊ ನೋಡೋಣ ಫ್ರೆಂಡ್ಸ್, ಮುಂದೆ ಏನಾಗುತ್ತೆ ಅನ್ನೋದನ್ನು ಕಾದು ನೋಡೋಣ. Thank you friends, thank you for watching. Have a nice day.
ಮತ್ತು ಬೆಂಗಳೂರಿಗೆ ಕೇವಲ ಎಪ್ಪತ್ತು ಕಿಲೋಮೀಟರ್ ದೂರದಲ್ಲಿ ಇರ್ತಕ್ಕಂಥ ಅತಿ ವೇಗವಾಗಿ ಬೆಳೀತಕ್ಕಂಥ ಪಟ್ಟಣ ಯಾವುದಾದ್ರೂ ಇದ್ದರೆ ಅದು ತುಮಕೂರು ಅಂಥೇಳಿ ನಾನು ಭಾವಿಸಿದ್ದೇನೆ.